ಸರಿ ಹೇಳ್ಬೇಕು ಅದನ್ನು.
ಅಲ್ಲ, ಈಗ ಈಗ ಸರ್ ಹೇಳಕ್
ರಿಮೈನಿಂಗ್
ಕೇಂದ್ರದ ವರಿಷ್ಠರು ಹೇಳಿದ್ದಾರೆ, ಅದ್ರ ಬಗ್ಗೆ ಯಾರು ಚರ್ಚೆ ಮಾಡಬಾರ್ದು ಅಂತೇಳಿ.
ಈಗ ಐದು ವರ್ಷ
ಎಲ್ಲ ಶಾಸಕರು ಆಪ್ತರೆ, ಸಿ ಎಂ ಅವ್ರಿಗೆ ಆಪ್ತರು, ಡಿ ಸಿ ಎಮ್ಗೂ ಆಪ್ತರು, ಎಲ್ಲರಿಗೆ ನಾವು ಆಪ್ತರೆ.
ಐದು ಅಲ್ಲ ಐದು ವರ್ಷ
ಅನಾವಶ್ಯಕವಾಗಿ ಚರ್ಚೆ ಬೇಡ.
ಮತ್ತೆ ನಡೀತಾ ಇದೆ ಸಿ ಎಂ ಬಗ್ಗೆ. ಸಿ ಎಂ ಹೆಂಗೆ ಬದಲಾವಣೆ ಆಗ್ತದ, ಏನು ಕೆಲಸ ಸಿ ಎಂ ಬಗ್ಗೆ ಮತ್ತೆ ಚರ್ಚೆ ಆಗ್ತಾ ಇದೆ ಎಲ್ಲ.
ಸಿಎಂ ಬದಲಾವಣೆ ಬಗ್ಗೆ ಮತ್ತೆ ಚರ್ಚೆ ಆರಂಭ ಆಗಿದೆ.
ಆ ವಿಷಯ ನಿಮ್ಮ ಮಾಧ್ಯಮದವ್ರ ಚರ್ಚೆ.
ನವೆಂಬರ್ ಕ್ರಾಂತಿ ಅಂತದ್ದು ಯಾವುದು ಏನಿಲ್ಲ, ಕ್ಯಾಬಿನೆಟ್ ರೀಶಫಲ್ ಆಗಲಿ ಅಥವಾ
ಕ್ರಾಂತಿ ಏನು ಸರ್ ಈಗ
ನೋಡ್ರಿ, ಈಗ ಇದೇ ತಿಂಗಳ ಆರನೇ ತಾರೀಕು ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಎದುರಿಗೆ ಮಾತನಾಡಿದ್ದಾರೆ. ಅನಾವಶ್ಯಕವಾಗಿ ನಮ್ಮ ಪಕ್ಷದ ವರಿಷ್ಠರು ಯಾವುದೇ ವಿಚಾರವನ್ನು ಎಲ್ಲಿ ಕೂಡ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಪದೇ ಪದೇ ಆ ಚರ್ಚೆ ಮಾಡಿದರೆ ಅರ್ಥ ಇಲ್ಲದ್ದು.
ಸರ್ ಅದಾದ್ಮೇಲೂ ಕೂಡ ಪಕ್ಷದ ವರಿಷ್ಠರು ಹೇಳಿದ್ರು ಕೂಡ ಸಿಎಂ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ, ಕೆಲವೊಬ್ಬರು
ಕೆಲವೊಂದಿಷ್ಟು ಜನ ಮಾತಾಡ್ತಿದಾರೆ ಸರ್.
ಈಗ ಸಿ ಎಂ ಕುರ್ಚಿ ಖಾಲಿ ಇದೆನಾ?
ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ ಸರ್.
ಖಾಲಿ ಇದೆನಾ?
ಖಾಲಿ ಇಲ್ಲ ಸರ್, ಬಟ್ ಫಿಫ್ಟಿ ಫಿಫ್ಟಿ ಆಗಿದೆ ಅಂತ.
ನೀವು ಯಾಕೆ ಕ್ರಿಯೇಟ್ ಮಾಡ್ತೀರಿ ಮಾಧ್ಯಮದವರು?
ನಾವಲ್ಲ ಸರ್, ನಿಮ್ಮ ಕಾಂಗ್ರೆಸ್ ಶಾಸಕರೇ ಮಾತಾಡ್ತಾ ಇರೋದು, ಕಾಂಗ್ರೆಸ್ ಶಾಸಕರೇ ಮಾತಾಡ್ತಾ ಇದ್ದಾರೆ.
ಸುಮ್ಮನೆ ನೀವೇ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ಪಕ್ಷದ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡಬಾರ್ದು.
ಇಲ್ಲಿ ಕೊಪ್ಪಳದಾಗ ಬಂದು ಶಾಸಕರು ಮಾತಾಡಿದ್ದಾರೆ.
ಸರ್ ಮತ್ತೊಂದ್ ಕಡೆ ಡಿ ಕೆ
ಸರ್ ಈಗ ನಿಮ್ಮ
ಸರ್ ಈಗ ಸರ್ ಈಗ ಸಂಪುಟ ಪುನರ್ರಚನೆ ಒಳಗೆ ಹದಿನೈದು ಜನ ಹೊಸಬರಿಗೆ ಸಚಿವ ಸ್ಥಾನ ಕೊಡಬೇಕು.
ಅದು ಈಗ ಹೈಕಮಾಂಡ್ ಮಾಡ್ತಕ್ಕಂಥ ತೀರ್ಮಾನ.
ಅಲ್ಲಿ ನೀವು ಆಸೆ
ವರಿಷ್ಠರು, ಈಗ ಪಕ್ಷದ ವರಿಷ್ಠರು ಹೈಕಮಾಂಡ್ನವ್ರು ತೀರ್ಮಾನ ಮಾಡಿ ಮಾಡ್ತಾರೆ.
ಸರ್ ಎಲ್ಲವೂ ಕೂಡ ಸಂಖ್ಯಾಬಲದ ಮೇಲಾಗಲ್ಲ, ಯಾವ್ಯಾವ್ರನ್ನ ಯಾವ್ಯಾವ ಕಾಲದಲ್ಲಿ ಬದಲಾವಣೆ ಮಾಡಬೇಕು, ಯಾರನ್ನೆಲ್ಲ ಇಡಬೇಕು ಅನ್ನೋದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತಂತ ಡಿ ಕೆ ಶಿವಕುಮಾರ್ ಹೇಳಿದ್ರು.
ಈಗ ನಾನು
ಅಂದ್ರೆ ಸಂಖ್ಯಾಬಲನೇ ಮುಖ್ಯ ಅಲ್ಲ, ಶಾಸಕರ ಸಂಖ್ಯಾಬಲನೇ ಮುಖ್ಯ ಅಲ್ಲ ಸಿಎಂ ಆಯ್ಕೆಗೆ ಅಂತ ಹೇಳಿರಂತ ಸರ್.
ಸಂಖ್ಯಾಬಲನೂ ಇರಬೇಕು, ಹೈಕಮಾಂಡ್ ತೀರ್ಮಾನನೂ ಇರಬೇಕು. ಸೊ ಅದ್ರ ಬಗ್ಗೆ ಚರ್ಚೆನೇ ಇಲ್ಲ ಅಂದಾಗ ಯಾಕೆ ಪದೇ ಪದೇ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತೀರಿ?
ಶಾಸಕ
ಐ
ನೀವು ಆಕಾಂಕ್ಷೆ
ತಾವು ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದೀರಾ?
ಐದು ವರ್ಷ ಸಿದ್ದರಾಮಯ್ಯನವರ ಸಿಎಂ ಅಂತೀರಿ ಸರ್ ಹಂಗಿದ್ರ? ಐದು ವರ್ಷ ಸಿದ್
ಏ ಸರಿ ಹೇಳ್ಬೇಕು ಅದನ್ನು.
ಅಲ್ಲ, ಈಗ ಈಗ ಸರ್ ಈಗ ಪ್ರೆಸೆಂಟ್
ರಿಮೈನಿಂಗ್.
ನಿಮಗೆ ನಿಮಗೆ ಬೇರೆ ಮ್ಯಾಟ್ರ್ ಹಾಕೋಕ್ಕೆ ಬಹುಶಃ ಟಿ ವಿಯಾಗ ಇಲ್ಲ ಅಂತ ಕಾಣ್ತದೆ
ಅಲ್ಲ ಈಗ ಈಗ ಸರ್ ಈಗ ಪ್ರೆಸೆಂಟ್ ಇಶ್ಯೂ ಇರೋದ್ರಿಂದ
ಪ್ರೆಸೆಂಟ್ ಪ್ರೆಸೆಂಟ್ ಈಗ ಸಚಿವ ಸ್ಥಾನದ ಆಕಾಂಕ್ಷಿ.
ಅಲ್ರಿ. ಆಯ್ತಪ್ಪ, ನಾ ಏ ಸರಿ ಹೇಳ್ಬೇಕು ಅದನ್ನು.
ಅಲ್ಲ ಈಗ ಹೇಳಿ ಸರ್, ಈಗ ಏನು ಅಲ್ಲ ನೀವು ಹೇಳಕ್ಕೆ
ನಮ್ಮ ಅನೇಕ ಮುಖಂಡರು ಹೇಳಿದ್ದಾರೆ, ನಮ್ಮ ಕೇಂದ್ರದ ವರಿಷ್ಠರು ಹೇಳಿದ್ದಾರೆ, ಅದ್ರ ಬಗ್ಗೆ ಯಾರು ಚರ್ಚೆ ಮಾಡಬಾರ್ದು ಅಂತೇಳಿ.
ಅಲ್ಲ ಈಗ ಐದು ವರ್ಷ ಅಂತೀರಿ ಸರ್,
ಆದರೂ ನೀವು ಪದೇ ಪದೇ ಕೇಳ್ತೀರಿ.
ಅಲ್ಲ ಸರ್,
ಐದು ವರ್ಷ
ಬೇರೆ ವಿಷಯ ಕೇಳ್ರಿ, ಡೆವಲಪ್ಮೆಂಟ್ ಬಗ್ಗೆ ಕೇಳ್ರಿ, ಕೊಪ್ಪಳ
ಅಲ್ಲ ಸರ್, ಐದು ವರ್ಷ ಇರ್ತಾರ ಇಲ್ಲ ಅಂತ ಕೇಳ್ತೀವಿ
ಇಲ್ಲ ಸರ್, ಐದು ವರ್ಷ ಸರ್.
ಡೆವಲಪ್ಮೆಂಟ್ ಬಗ್ಗೆ ಕೇಳ್ರಿ, ಹ್ಞೂ ಕೊಪ್ಪಳ ಡೆವಲಪ್ಮೆಂಟ್ ಬಗ್ಗೆ ಕೇಳ್ರಿ.
ಈಗ ಚರ್ಚೆ ಪೊಲಿಟಿಕಲ್ ಇರೋದ್ರಿಂದ ಅದು ಒಬ್ಬ ಡೆವಲಪ್ಮೆಂಟ್ ಸರ್ ಈಗ
ಈಗ ಎಷ್ಟು ವೇಗವಾಗಿ ಅಭಿವೃದ್ಧಿ ಹೊಂದ್ತಾ
ಅಲ್ಲ ಸರ್, ಈಗ ನಿಮ್ಮನ್ನ ನಿಮ್ಮನ್ನ ಯಾಕೆ
ಅಲ್ಲ ಸರ್,
ಇದೆ
ಕೇಳ್ತಿದೀವಿ ಅಂದ್ರೆ ಸರ,
ಈಗ ನೀವು ಆಪ್ತ ಸಿ ಎಂ ಸಿದ್ದರಾಮಯ್ಯವ್ರ
ನಗರ ನಗರ
ಸಿ ಎಂ ಸಿ ಎಂ ಅವ್ರ
ಆಪ್ತ ಅದಿರಿ ಸರ್, ನೀವು
ಅಲ್ಲ, ನಾವು ಎಲ್ಲರಿಗೂ ಆಪ್ತರೆ,
ಜೊತೆಗೆ
ಆಪ್ತರಿದ್ದೀರಿ, ಅದಕ್ಕೆ ಹೇಳಾಗತ್ತೆ ಸರ್. ಈಗ
ಎಲ್ಲ ಶಾಸಕರು ಆಪ್ತರೆ, ಸಿ ಎಂ ಅವ್ರಿಗೆ ಆಪ್ತರು, ಡಿ ಸಿ ಎಮ್ಗೂ ಆಪ್ತರು, ಎಲ್ಲರಿಗೂ ನಾವು ಆಪ್ತರೆ.
ಐದು ಅಲ್ಲ ಐದು ವರ್ಷ ಇರ್ತಾರೆ ಸಿ ಎಂ, ಐದು ವರ್ಷ ಇರ್ತಾರೆ ಕಂಟಿನ್ಯೂ
ಹಾಗಾಗಿ ನೀವು ಕೊಪ್ಪಳ ಡೆವಲಪ್ಮೆಂಟ್ ಬಗ್ಗೆ ಅವೇರ್ನೆಸ್ ಮೂಡ್ತಕ್ಕಂಥ ಕೆಲಸ ಮಾಡಿರಿ ದಯಮಾಡಿ. ಅದನ್ನು ಯಾವುದೋ ಈ ಇದನ್ನು ಹೈಕಮಾಂಡ್ ತೀರ್ಮಾನ ಮಾಡೋದು, ಶಾಸಕರು ನಾವೇನು ಈಗ ಹೇಳ್ರಿ, ಆಯಿತು, ಆಗೈತಿ, ಈಗ ಆಗಿದೆ.
ಸರ್. ನೀವೇ ಅಲ್ಲ ಒಂದು ಎಲ್ಲ ಶಾಸಕರು ಸೇರಲ್ಲ ಸಿ ಎಂ ಮಾಡೋದು.
ಅದ್ರ ಬಗ್ಗೆ ಕೇಂದ್ರದ ವರಿಷ್ಠರು, ರಾಜ್ಯದ ವರಿಷ್ಠರು ಚರ್ಚೆ ಮಾಡಿ ಏನು ತೀರ್ಮಾನ ಮುಂದಿನ ತೀರ್ಮಾನಗಳು ಹೇಳ್ತಾರೆ. ಬಟ್ ಈಗ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಡಿ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಅನಾವಶ್ಯಕವಾಗಿ ಚರ್ಚೆ ಬೇಡ. ಓಕೆ.
ಸರ್, ಇನ್ನೊಂದ್ ಕಡೆ ನಿಮ್ಮ ಬೆಂಬಲಿಗರು.